ಗೋವಿಂದರಾಜನಗರ ಕ್ಷೇತ್ರದಲ್ಲಿ ಬಿಜೆಪಿಯಲ್ಲಿ ಭಿನ್ನಮತ ಕಂಡು ಬರ್ತಾ ಇದೆ. ಸೋಮಣ್ಣ ಆಪ್ತ ಈಗ ಪ್ರತ್ಯೇಕ ಬಣವನ್ನ ಸೃಷ್ಟಿ ಮಾಡ್ತಿದ್ದಾರಾ ಅನ್ನುವಂಥ ಪ್ರಶ್ನೆ ಉದ್ಭವ ಆಗಿದೆ. ಅದಕ್ಕೆ ಕಾರಣ ಕೂಡ ಇದೆ. ಏನದು ನೋಡ್ತಾ ಹೋಗೋಣ. ನೋಡಿ, ತಮ್ಮದೇ ಆದಂತಹ ಪ್ರತ್ಯೇಕ ಕಚೇರಿ ಮಾಡಿಕೊಂಡಿದ್ದಾರೆ ಸೋಮಣ್ಣ ಆಪ್ತ ಉಮೇಶ್ ಶೆಟ್ಟಿ. ಹಾಗಾಗಿ ಇದು ಯಾವ ಸಂದೇಶವನ್ನ ರವಾನೆ ಮಾಡುತ್ತೆ ಅನ್ನೋದೇ ಸದ್ಯದ ಪ್ರಶ್ನೆ. ಸೋಮಣ್ಣ ಅವರನ್ನ ಹಿಮ್ಮೆಟ್ಟಿಸೋದಕ್ಕೆ ಏನಾದರೂ ಒಳಗೆ ತಂತ್ರ ನಡೀತಾ ಇದೆಯಾ ಅನ್ನುವಂತಹ ಮತ್ತೊಂದು ಪ್ರಶ್ನೆ. ವಿ ಸೋಮಣ್ಣರಿಂದ ಹಾಗಾದ್ರೆ ಉಮೇಶ್ ಶೆಟ್ಟಿ ದೂರವಾದ್ರ? ಅದಕ್ಕೆ ಕಾಲವೇ ಉತ್ತರಿಸಬೇಕು, ಇಲ್ಲ ಉಮೇಶ್ ಶೆಟ್ಟಿ ಅಥವಾ ಸೋಮಣ್ಣ ಅವರು ಉತ್ತರಿಸಬೇಕಾಗತ್ತೆ. ಆದರೆ ಗೋವಿಂದರಾಜನಗರ ಕ್ಷೇತ್ರದಲ್ಲಿ ಬಿಜೆಪಿಯಲ್ಲಿ ಕೊಂಚ ಭಿನ್ನಮತ ಅಂತೂ ಕಂಡು ಬರ್ತಾ ಇದೆ. ಸೋಮಣ್ಣವರೇ ಸ್ವತಃ ಬಿಜೆಪಿಯಲ್ಲಿ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ರು. ಅಂತೂ ಇಂತೂ ಹಲವರ ಮಾತುಕತೆಯ ನಂತರದ ಸಂದರ್ಭದಲ್ಲಿ ಸೋಮಣ್ಣ ಸ್ವಲ್ಪ ತಣ್ಣಗಾಗಿದ್ದಾರೆ. ಲೋಕಸಭಾ ಚುನಾವಣೆಯತ್ತ ತಮ್ಮದೇ ಆದಂಥ ಪ್ರಯತ್ನದಲ್ಲಿದ್ದಾರೆ. ಇದರ ನಡುವೆ ಸೋಮಣ್ಣ ಅವರ ಆಪ್ತ ಏನಿದ್ದಾರೆ ಈಗ ಪ್ರತ್ಯೇಕ ಬಣವನ್ನೇನಾದರೂ ಸೃಷ್ಟಿ ಮಾಡ್ತಿದ್ದಾರಾ ಅನ್ನುವಂತಹ ಪ್ರಶ್ನೆ. ವಿ ಸೋಮಣ್ಣ ಪಕ್ಷ ಬಿಡಬಹುದು ಅಂತ ಹೇಳಿ ಲೆಕ್ಕಾಚಾರಿ ಲೆಕ್ಕಾಚಾರವನ್ನು ಹಾಕಿದ್ರ ಉಮೇಶ್ ಶೆಟ್ಟಿ ಅನ್ನುವಂಥ ಪ್ರಶ್ನೆ ಕೂಡ ಉದ್ಭವ ಆಗಿದೆ. ಇದೇ ಕಾರಣಕ್ಕೆ ಪ್ರತ್ಯೇಕ ಕಚೇರಿಯನ್ನು ಕೂಡ ತೆರೆದಿದ್ರ ಅಂತ ನೋಡಿ. ಸೋಮಣ್ಣ ಅವರು ಬಹಿರಂಗವಾಗಿ ಹೇಳಿಕೆಯನ್ನು ಕೊಡ್ತಿದ್ರು. ಪಕ್ಷದಲ್ಲಿ ತನಗಾಗ್ತಿರುವಂತಹ ಅಸಮಾಧಾನವನ್ನು ಬಹಿರಂಗವಾಗಿ ಹೇಳಿದ್ರಿಂದಾಗಿ ಇನ್ನೇನು ಸೋಮಣ್ಣ ಅವರು ಪಕ್ಷ ಬಿಟ್ಬಿಡ್ತಾರೆ, ಪ್ರತ್ಯೇಕವಾಗಿ ಒಂದು ಕಚೇರಿ ಮಾಡಿಬಿಡೋಣ ಅಂತೇಳಿ ಪೂರ್ವದಲ್ಲೇ ಉಮೇಶ್ ಶೆಟ್ಟಿ ಏನಾದರೂ ತಯಾರಿ ಮಾಡಿದ್ರ ಅನ್ನುವಂಥದ್ದು ಸದ್ಯಕ್ಕೆ ಪರಿಸ್ಥಿತಿ ನೋಡಿದಾಗ ಹಾಗನ್ಸುತ್ತೆ. ಕೆ ಉಮೇಶ್ ಶೆಟ್ಟಿ ಒಂದು ಕಾಲದಲ್ಲಿ ವಿ ಸೋಮಣ್ಣ ಅವರ ಆಪ್ತರು, ಬಹಳ ಅತ್ಯಾಪ್ತರು. ಸೊ ಕಳೆದ ಚುನಾವಣೆಯಲ್ಲಿ ಸೋಮಣ್ಣ ಬದಲು ಉಮೇಶ್ ಶೆಟ್ಟಿಗೆ ಬಿಜೆಪಿ ಟಿಕೆಟ್, ಆದರೆ ಚುನಾವಣೆಯಲ್ಲಿ ಉಮೇಶ್ ಶೆಟ್ಟಿ ಸೋತಿರ್ತಾರೆ. ಸೊ ಇತ್ತೀಚೆಗೆ ಸೋಮಣ್ಣ ಕ್ಷೇತ್ರದಲ್ಲಿ ಪಕ್ಷದಲ್ಲಿ ಮತ್ತೆ ಸಕ್ರಿಯರಾಗಿದ್ದಾರೆ. ಇದು ಕೂಡ ಬಹಳ ಗಮನಿಸಬೇಕಾದ ಅಂಶ. ಸೋಮಣ್ಣ ಅವ್ರ ಪಕ್ಷ ಬಿಡ್ತಾರೆ ಅಂತ ಹೇಳಿದ್ರೆ ಸೆಕೆಂಡ್ ಲೈನ್ ನಾಯಕರು ಅಂತ ಏನಿರ್ತಾರೆ ಅವರು ಮುನ್ನೆಲೆಗೆ ಬರ್ತಾರೆ. ಸೊ ಅವರು ತಮ್ಮದೇ ಆದಂಥ ರಾಜಕೀಯ ಪ್ರಯತ್ನವನ್ನು ನಡೆಸ್ತಾ ಇರ್ತಾರೆ. ಅದರ ಮುಂದುವರೆದ ಭಾಗ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಅತ್ಯಾಪ್ತರಾಗಿದ್ದರೂ ಕೂಡ ಪಕ್ಷವನ್ನು ಬಿಡ್ತಾರೆ ಅಂತ ಹೇಳಿದಾಗ ಅವರನ್ನು ಉಳಿಸ್ಕೊಳ್ಳುವಂಥ ಪ್ರಯತ್ನಗಳಾಗೋದಿಲ್ಲ ಇಲ್ಲಿ ರಾಜಕೀಯ ಅಂದಾಗ. ನೋಡಿ, ಅವ್ರು ಹೋಗ್ತಾ ಇದ್ದಂತೆ ಆ ಸ್ಥಾನಕ್ಕೆ ಹೇಗೆ ಕೂತ್ಕೊಳ್ಬಹುದು ಅನ್ನುವಂಥ ಒಂದಷ್ಟು ಪ್ರಯತ್ನಗಳು. ಸೊ ಇದೆಲ್ಲದರ ನಡುವೆ ಪ್ರತ್ಯೇಕವಾಗಿ ಒಂದು ಕಚೇರಿಯನ್ನು ಕೂಡ ಉಮೇಶ್ ಶೆಟ್ಟಿ ತೆಗೆದಿರ್ತಾರೆ. ಹಾಗಾಗಿ ಬಿ ಜೆ ಪಿಯಲ್ಲಿ ಏನಾದರೂ ಗೋವಿಂದರಾಜನಗರ ಕ್ಷೇತ್ರದಲ್ಲಿ ಭಿನ್ನಮತ ಅನ್ನೋದು ಕಂಡು ಬರ್ತಾ ಇದೆಯಾ, ಪ್ರತ್ಯೇಕ ಕಚೇರಿಯ ಉದ್ದೇಶ ಏನು, ಹೀಗೆ ಒಂದಷ್ಟು ಪ್ರಶ್ನೆಗಳು ಸಹಜವಾಗಿ ಉದ್ಭವ ಆಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.